ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಬಟ್ಟೆ ಹಾಕೊಂಡು ನಾನು ಹೋಯ್ತಿರೋ ಜಾಗ ಯಾವುದಪ್ಪ ಅಂತಂದರೆ ಅಂಬಳೆ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನ. ರೆಡಿಯಾಗಿ ಹೊರ್ಗಡೆ ಬಂದು ನೋಡ್ತೀನಿ ನನ್ನ ತಮ್ಮ ಆಟ ಆಡ್ತಾವನ. ಹಂಗೆ ಆಯ್ ಅಂತ ಹೇಳಿದ್ರ ನೀ ಏನೋ ಹೇಳೋದು ಹೋಗ್ಬಿಡ, ಜಾತ್ರೆಗೆ ಹೋರೊಂದು ಏನಂದ್ರೆ ಅಂತಾರಲ್ಲ, ಒಂದು ತಿನ್ನೋದು ತಂದ್ಕೊಡ್ಲ ಹೋಗಮ್ಮದವೆ ಅನ್ಬಿಡದ. ಅಂತೂ ಇಂತೂ ಆಯ್ ಅಂತ ಮಾಡ್ದಕ್ಕಪ್ಪ. ಹಂಗೆ ನಡ್ಕೊಂಡು ಗಾಡಿ ಹತ್ತಕ್ಕೆ ಹೋಯ್ತಾವ್ನಿ. ನಮ್ಮಪ್ಪ ಕೀ ಇಲ್ಲ ಅಂತ ಹುಡ್ಕಾಡ್ದ. ಅಯ್ಯೋ, ತನ್ನ ಜೋಬಲ್ಲೇ ಮಡಿಕೊಂಡು ಆಟ ಆಡಿಸ್ತಾವನ. ಹಂಗೆ ನಮ್ಮವ್ವ ನಮ್ಮ ಅಪ್ಪನಿಗೊಂದು ಮಾತು ಹೇಳ್ದ, ಕುಂಬಳಕಾಯಿನ ತಲೆ ಮೇಲೆ ಮಡಿಕೊಂಡು ಸುತ್ತಮುತ್ತ ಹೊಡ್ಕೊಡ್ತೀರಂತ. ಹಂಗಾಯ್ತು ನಮ್ಮ ಅಪ್ಪನ ಕಥ. ಅಂತೂ ಇಂತೂ ಸ್ಟಾರ್ಟ್ ಮಾಡ್ಕೊಂಡು ಹೋದ್ಮು. ಹಂಗೆ ಹೋಗ್ಬೇಕಾದ್ರೆ ಸ್ವಾಮಿ ದೇವಸ್ಥಾನಕ್ಕೆ ಕೈ ಮುಕ್ಕೊಂಡು ದೇವರೇ ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಂಡು ಆರಾಮಾಗಿ ಬಂದು ಕೂತಿದ್ದೆ. ಸ್ವಾಮಿಗೆ ಅಂದರೆ ಫುಲ್ ನಂಬಿಕೆ ಜಾಸ್ತಿ, ಅದರಿಂದ ಭಗವಂತನ ಇನ್ನೊಂದು ಸಲ ಕೇಳ್ಕೊಂಡು ಹಾಗೆ ಹೋಯ್ತಾ ಇದ್ದೀನಿ.
ಈಶನಿರಾಯ ಶರಣೆಂದೇ ಓ ಮಹನೀಯ ಸಲಹಿಂದೆ.
ಹಾಗೆ ಗಾಡಿ ಎತ್ಕೊಂಡು ಹೋಯ್ತಾ ಇದ್ದು, ಶಿವ ನಿನ್ನ ಪಾದ ಅಂದ್ಬಿಟ್ಟು.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಹಾಗೆ ಅಂತೂ ಇಂತೂ ಕಂದಳ್ಳಿ ಮಾದಪ್ಪನ ಆರ್ಚ್ ಹತ್ರ ರೀಚ್ ಆದೋ. ವಿಷಯ ಏನಪ್ಪ ಅಂತಂದರೆ ಇಲ್ಲಿಂದ ಎಳ್ನೀರನ್ನ ಹೊತ್ಕೋಬೇಕಂತ ನಮ್ಮ ಅವ್ವನ್ಗೆ ನಮ್ಮಪ್ಪ ಹೇಳ್ತು. ನನ್ನ ಹೊತ್ಕೋಗಂತೂ ಏ ಆಗಲ್ಲಪ್ಪ ಅಂದ್ಬಿಟ್ಟು ಸುಮ್ಮನೆ ಕೂತ್ಕೊಬಿಟ್ಟೆ. ನಮಗೆಲ್ಲ ಹೇಳ್ತಿದ್ದೆ ಅಲ್ಲ, ನೀವು ಹೊತ್ಕೊಳಕ್ಕಾಗಲ್ವ ಅಂತ ನಮ್ಮಪ್ಪನ್ಗಂದ್ರೆ ಅದನ್ನೆಲ್ಲ ನಂಗೆಲ್ಲ ಆಗಲ್ಲ ಹೋಗ್ಬಿಟ್ಟಿದೆ ಅಂದ್ಬಿಡ್ದ. ಹಂಗೆ ಅಣ್ಣ ಹತ್ರ ಎಳ್ನೀರು ತಗೊಂಡು ಹಂಗೆ ಹೂವು ಎಳ್ನೀರ ತಲೆ ಮೇಲೆ ಮಡಿಕೊಂಡು ಹಾಗೆ ನಡ್ಕೊಂಡು ಹೋಯ್ತಾ ಇದ್ದ. ಹಂಗೆ ನಾನು ನಡ್ಕೊಂಡು ಹಿಂದೆ ಹೋಯ್ತಾ ಇದ್ದೆ. ಹೌದು, ಇಲ್ಲಿನ ವಿಶೇಷತೆ ಏನಪ್ಪ ಅಂತಂದರೆ ಇಲ್ಲಿ ತಲೆನೋವು ಯಾವುದೇ ರೀತಿ ಯಾರೇ ಆಗಿರಲಿ, ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಕೂಡ ತಲೆನೋವು ಬಂತು ಅಂದಾಗ ಹರ್ಸ್ಕೊಂಡು ಇಲ್ಲಿಗೆ ಬಂದರೆ ತುಂಬ ಒಳ್ಳೆಯದಾಗುತ್ತೆ. ಅದು ವರ್ಷಕ್ಕೊಂದ್ಸಲ ಎಳ್ನೀರನ್ನ ಇಲ್ಲಿಂದ ಹೊತ್ಕೊಂಡೋಗಿ ಅಲ್ಲೊಂದು ದೇವಸ್ಥಾನ ಇದೆ, ಆ ದೇವಸ್ಥಾನನ ಒಂದು ಸುತ್ತ ಬಳಸ್ಕೊಂಡು ಬಂದರೆ ಒಳ್ಳೆಯದಾಗುತ್ತೆ ಅಂತ ಆವಾಗಲಿಂದ ಅಂತಾರೆ, ಒಳ್ಳೆಯದಾಗಿದೆ. ನೀವು ಕೂಡ ಈ ಥರ ತಲೆನೋವು ಬಂತು ಅಂತಂದರೆ ಹರ್ಸ್ಕೊಳ್ಳಿ, ಒಳ್ಳೆಯದಾಗುತ್ತೆ. ವರ್ಷಕ್ಕೊಂದ್ಸರಿ ನಡೆಯೋ ಈ ಜಾತ್ರೆಯಲ್ಲಿ ನೀವು ಕೂಡ ಎಳ್ನೀರನ್ನ ಹೊತ್ಕೊಂಡೋಗಿ ತಾಯಿದ ಹತ್ರ ಹಾಕಿದ್ರೆ ನಿಮಗೂ ಸುಧಾ ಒಳ್ಳೆಯದಾಗುತ್ತೆ.
ತಲೆ ಮೇಲೆ ಬರ್ತಿದಲ್ಲ ಏನಕ್ಕಕ್ಕ?
ತಲೆನೋವು ಬಂದಕ್ಕೆ ಅರಸ್ಕೊಂಡು ಬರೋದು.
ತಲೆನೋವು ಬಂದ್ರೆ ಕರ್ಸ್ಕೊಂಡು ಬರೋದಾ?
ತಲೆನೋವು ಅಷ್ಟೇ ಅಲ್ಲ, ಹೊಟ್ಟೆ ನೋವು, ಬೆನ್ನೋವು, ಇನ್ನಿತರ ಕಾಯಿಲೆಗಳು ಗುಣ ಆಗ್ತವೆ. ಹಾಗೆ ದೇವಮಾಳಮ್ಮ ಅಂತ ಇಲ್ಲೊಂದು ಗುಡಿ ಇದೆ, ಹಂಗೆ ಗುಡಿನ ಮೂರು ಸುತ್ತಾಕಬೇಕು ಅಂತ ಹೇಳಿದ್ರು. ಹಂಗೆ ನಾವು ಸುಧಾ ಅವರಂಗೆ ಸುತ್ತಾಕೊಂಡು ದೇವ್ರ ಮುಂದೋಗಿ ತೀರ್ಥ ಇಡ್ಸ್ಕೊಂಡು ಹಾಗೆ ದೇವ್ರ ದರ್ಶನ ಮಾಡ್ಕೊಂಡು ತಾಯಿ ರೀಲ್ಸ್ಗಳೆಲ್ಲ ಚೆನ್ನಾಗಿ ಓಡ್ಲಿಕ್ಕವ ಅಂತ ಕೇಳ್ಕೊಂಡು ಚಾಮುಂಡೇಶ್ವರಿ ದೇವಸ್ಥಾನ ಕಡೆ ನಡ್ಕೊಂಡು ಹೋಯ್ತಾ ಇದ್ದೋ. ನಿಮಗೂ ಯಾವ್ದಾದ್ರು ತಲೆನೋವು ಬೆನ್ನೋವು ಇದ್ದರೆ ಹರಕೆ ಹೊತ್ಕೊಳ್ಳಿ. ಹರಕೆ ತೀರ್ಸಕ್ಕೆ ಬರಬೇಕಾದ್ರೆ ನೀವು ಬೆಳಗ್ಗೆ ಸ್ನಾನ ಮಾಡ್ಕೊಂಡು ತಿಂಡಿ ಮಾಡದೆ ಬಂದು ಇಲ್ಲಿ ಎಳ್ನೀರು ತಗೊಂಡು ಕಂದಳ್ಳಿ ಮಾದಪ್ಪನ ದೇವಸ್ಥಾನದಿಂದ ಹಾಗೆ ದೇವಮಾಳಮ್ಮನ ಗುಡಿಗೆ ಬಂದು ಗುಡಿಯಿಂದ ಒಂದು ಮೂರು ಸುತ್ತಾಕೊಂಡು ಬಂದು ಇಲ್ಲಿ ಚಾಮುಂಡೇಶ್ವರಿ ಅಂಬಳೆ ದೇವಸ್ಥಾನದ ಬಂದು ಅಲ್ಲಿ ಎಳ್ನೀರನ್ನ ಹಾಕ್ಬಿಟ್ಟು ಕೈ ಮುಕ್ಕೊಂಡು ತೀರ್ಥ ಇಡ್ಸ್ಕೊಂಡು ಹೋದರೆ ನಿಮ್ಮ ಅನ್ಕೊಂಡಿರೋ ನಿಮ್ಗೆ ತಲೆನೋವೆಲ್ಲ ವಾಸಿ ಆಗುತ್ತೆ, ನಿಮ್ಮ ಹರಕೆನೂ ಸುಧಾ ತೀರುತ್ತೆ. ಹಾಗೆ ಅಂಬಳೆ ಊರೊಳಗಡೆ ನಡ್ಕೊಂಡು ಹೋಯ್ತಾ ಇದ್ದೋ. ಹೋಯ್ತಾ ಇರ್ಬೇಕಾರೆ ಸಿದ್ದಪ್ಪಾಜಿ ಕಂಡಾಯ ಹೊತ್ಕೊಂಡು ಒಬ್ರು ನಿಂತಿದ್ರು. ಹಂಗೆ ನಮ್ಮ ಅಪ್ಪಂಗೆ ಭಕ್ತಿ ಜಾಸ್ತಿ ಅಲ್ವಾ, ಸೊ ಹೋಗಿ ಮಂಟೇಸ್ವಾಮಿ ಒಳ್ಳೇದು ಮಾಡಪ್ಪ ಅಂತ ಬೇಡ್ಕೊಂಡು ಹಂಗೆ ಕಪ್ಪು ಉಳ್ತಾ ಇಕ್ಕಿಸ್ಕೊಂಡು ಹೂವು ಇಸ್ಕೊಂಡು ದೇವಸ್ಥಾನದ ಹತ್ರ ಹೋಯ್ತಾ ಇದ್ದೋ. ಅಂತೂ ಇಂತೂ ದೇವಸ್ಥಾನದ ಹತ್ರ ಬಂದೋ. ಅಪ್ಪ ಏನು ಜನ ರೀ ಇಷ್ಟು ಮುತ್ಕೊಂಡವ್ರೆ. ಹಂಗೋ ನುರಿಕೊಂಡು ಪರಿಕೊಂಡು ದೇವಸ್ಥಾನದ ಹತ್ರ ಹೋಗಿ ಎಳ್ನೀರು ಇಟ್ಬಿಟ್ಟು ನೋಡ್ತೀವಿ ಚಾಮುಂಡೇಶ್ವರಿ ದೇವ್ರು ತಗೊಂಡ್ ಬತ್ತವ್ರೆ. ಹಂಗೆ ದೇವ್ರನ್ನ ತಗೊಂಡು ದೇವಮಾಳಮ್ಮನ ಗುಡಿ ಹತ್ರ ಹೋಯ್ತಾ ಇದ್ರು. ಹಂಗೆ ಇದಾದ 3 ದಿವಸಕ್ಕೆ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಕೊಂಡ ನಡೀತೆ. ಹಾಗೆ ಇಲ್ಲಿ ಕೊಂಡ ಹಾಯ್ಬೇಕಾದ್ರೆ ತಾಯಿನ ಹೊತ್ಕೊಂಡಿರೋ 4 ಸೀಟು ಸುಧಾ ಇಲ್ಲಿ ಕೊಂಡ ಹಾಯ್ತಾರೆ. ಅದು 3 ಸಲ ಹಾಯ್ತಾರೆ, ಒಂದು ಸಲ 2 ಸಲ ಅಲ್ಲ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.